ಅದಕ್ಕೆ ದಾಸರು ಹೇಳ್ತಾರೆ, ದಾಸರು ಹೇಳ್ತಾರೆ, ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ. ನಾರಾಯಣ ನಾಮ ನೆರೆ ಬರುವುದಲ್ಲದೆ, ನಾರಾಯಣ ನಾಮ ನೆರೆ ಬರುವುದಲ್ಲದೆ, ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ. ಯಾರ ಸಂಗಟ ಹೋಗ್ಯಾರ, ಯಾರ ಸಂಗಟ ಯಾರು ಹೋಗ್ಯಾರ ಈ ಜಗತ್ತಿನೊಳಗ? ಹೇಳ್ತಾರೆ, ಹೊತ್ತು ನವಮಾಸ ಪರ್ಯಂತರವು ಗರ್ಭದಲ್ಲಿ, ನವಮಾಸ ಪರ್ಯಂತರ ಗರ್ಭದೊಳಗ ಹೊತ್ತು ಹೆತ್ತು ಬಲು ನೋವು ಬೇನೆಗಳಿಂದಲೇ, ಹೊತ್ತು ನವಮಾಸ ಪರ್ಯಂತರವು ಗರ್ಭದಲ್ಲಿ ಹೆತ್ತು ಬಲು ನೋವು ಬೇನೆಗಳಿಂದಲೇ ತುತ್ತು ಬುತ್ತಿಯ ಕೊಟ್ಟು ಸಲಹಿದಂಥ ತಾಯಿ, ತುತ್ತು ಬುತ್ತಿ ಕೊಟ್ಟು ಸಲಹಿದಂತಹ ತಾಯಿ ಅತ್ತು ಕಳುಹುವಳಲ್ಲದೆ ನೆರೆಬಾಹಳೆ. ಅತ್ತು ಕಳಿಸ್ತಾಳ ಸತ್ರ, ಮಗ ಸತ್ರ ಅತ್ತು ಕಳಿಸಿ ಬಿಡ್ತಾಳ, ಯಾಕೆ ಸಂಗಟ ಬರ್ತಾಳ, ತಾಯಿ ಸಂಗಟ ಬರ್ತಾಳ. ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರುವುದಿಲ್ಲ. ಮುಂದೆ ಹೇಳ್ತಾರೆ, ದೇವ ವಿಪ್ರರು ಅಗ್ನಿಸಾಕ್ಷಿಯಿಂದಲೇ, ದೇವ ವಿಪ್ರರು ಅಗ್ನಿಸಾಕ್ಷಿಯಿಂದಲೇ ತನ್ನ ಭಾವ ಶುದ್ಧಿಯಲ್ಲಿ ಧಾರೆ ಎರೆಸಿಕೊಂಡ. ವಿಪ್ರರು ಬ್ರಾಹ್ಮಣರು ಪುರೋಹಿತರು ಬಂದು ಮದುವೆ ಮಾಡಿಸಿರ್ತಾರಲ್ಲ, ದೇವ ವಿಪ್ರರು ಅಗ್ನಿ ಸಾಕ್ಷಿಯಿಂದಲೇ ತನ್ನ ಭಾವ ಶುದ್ಧಿಯಲ್ಲಿ ಧಾರೆ ಎರೆಸಿಕೊಂಡಂತಹ ದೇವಿ ತನ್ನ ತಲೆಗೆ ಕೈಯಿಟ್ಟುಕೊಂಡು, ಹೆಂಡತಿ ಪತ್ನಿ ದೇವಿ ತನ್ನ ತಲೆಗೆ ಕೈಯಿಟ್ಟುಕೊಂಡು ಇನ್ನಾವ ಗತಿ ಎಂದೆನುತ ಗೋಳಿಡುವಳಲ್ಲದೆ ಜೊತೆಗೆ ಬರ್ತಾಳೆಲ್ಲಪ್ಪ. ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರುವುದಿಲ್ಲ. ಮತ್ತೆ ಪ್ರಾಣನು ತನುವ ಬಿಟ್ಟು ಹೋಗುವಾಗ, ಈ ತನು, ಈ ದೇಹ, ಈ ದೇಹದಿಂದ ಪ್ರಾಣ ಬಿಟ್ಟು ಹೋಗುವಾಗ, ಮತ್ತೆ ಪ್ರಾಣನು ತನುವ ಬಿಟ್ಟು ಹೋಗುವಾಗ ಎತ್ತಿವನ ಹೊರವೈದು ಹಾಕೆಂಬರು. ಎತ್ತಿ ಹೊರವೈದು ಹಾಕ್ರಪ್ಪ ಇದನ್ನ, ಇಟ್ಕೊಳ್ಳಂಗಲ್ಲ, ಬಹಳ ಹೊತ್ತು ಬಿಟ್ರೆ ವಾಸನೆ ಬರ್ತದೆ. ಎತ್ತಿವನ ಹೊರವೈದು ಹಾಕೆಂಬರು, ಎತ್ತಿದ ಕಸಕ್ಕಿಂತ ಕಡೆಯ ಈ ದೇಹ, ಕಸಕ್ಕಿಂತ ಕಡೆಯ ಆಗ್ತದೆ ಈ ದೇಹ. ಎತ್ತಿದ ಕಸಕ್ಕಿಂತ ಕಡೆಯ ಈ ದೇಹ, ವಿತ್ತ ಎಷ್ಟಿದ್ದರೂ ಫಲವಿಲ್ಲ ಹರಿಯೇ. ರೊಕ್ಕ ಎಷ್ಟಿದ್ರೂ ಫಲವಿಲ್ಲ, ವಿತ್ತವೆಷ್ಟಿದ್ದರೂ ಫಲವಿಲ್ಲ ಹರಿಯೇ. ಅದಕ್ಕೆ ಯಾರು ಸಂಗಟ ಬರ್ತಾರೆ, ಯಾರು ಸಂಗಟ ಬರೋದಿಲ್ಲ. ಎತ್ತಿ ಕಸ ಬಿಸಾಕಿ ಬಿಸಾಕಿ ಬಿಡ್ತಾರೆ ಸತ್ತ ಮೇಲೆ. ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರುವುದಿಲ್ಲ. ಪುತ್ರ ಮಿತ್ರರು ಮಕ್ಕಳು, ಪುತ್ರ ಮಿತ್ರರು ಸ್ನೇಹಿತರು, ಪುತ್ರ ಮಿತ್ರರು ಸಕಲ ಬಂಧು ಬಳಗಗಳೆಲ್ಲ ಹತ್ತಿರ ನಿಂತು ನೋಡುವರಲ್ಲದೆ. ಪುತ್ರ ಮಿತ್ರರು ಸಕಲ ಬಂಧು ಬಳಗಗಳೆಲ್ಲ ಹತ್ತಿರ ನಿಂತು ನೋಡುವರಲ್ಲದೆ, ಮೃತ್ಯು ದೇವಿಯು ಬಂದು ಹಸುಗಳನ್ನು ಸೆಳೆವಾಗ, ಮೃತ್ಯು ದೇವತೆ ಬಂದು ನಮ್ಮ ಪ್ರಾಣವನ್ನು ಸೆಳೆದುಕೊಂಡು ಹೋಗುವಾಗ ಮತ್ತೆ ತನ್ನವರಿದ್ದು ಏನು ಮಾಡುವರು? ಮತ್ತೆ ತನ್ನವರಿದ್ದು ಏನು ಮಾಡುವರು? ನಮ್ಮ ನಮ್ಮ ಸುತ್ತಮುತ್ತ ಇರ್ತಾರಲ್ಲ ತನ್ನವರು ನನ್ನವರು ಬಂಧು ಬಳಗ ಮಿತ್ರ ಇರ್ತಾರಲ್ಲ, ಏನ್ ಮಾಡ್ತಾರೆ? ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಮೃತ್ಯು ದೇವತೆ ಬಂದು ಹಿಂಗೆ ತಗೊಂಡು ಹೋಗುವಾಗ ಯಾರು ಹಿಡಿದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇದೆಯಾ? ಯಾರು ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಯಾರು ಸಂಗಡ ಬರುವುದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರುವುದಿಲ್ಲ. ಕೊನೆಗೆ ಹೇಳ್ತಾರೆ, ಯಮನ ದೂತರು ಬಂದು ಯಮನ ದೂತರು ಬಂದು ಪಾಶಗಳನ್ನು ಎಸೆದು, ಯಮನ ದೂತರು ಬಂದು ಹಗ್ಗ ಹಾಕಿ, ಯಮನ ದೂತರು ಬಂದು ಪಾಶಗಳನ್ನು ಎಸೆದು ಮಮತೆ ಇಲ್ಲದೆ ಪ್ರಾಣ ಎಳೆಯುತ್ತಿರಲು. ಯಮದೂತರೇನು ಬಹಳ ಪ್ರೀತಿಯಿಂದ ಹೋಯ್ತಾರೆ, ಮಮತೆಯಿಂದ ಹೋಗ್ತಾರೆ. ಯಮನ ದೂತರು ಬಂದು ಪಾಶಗಳನ್ನು ಎಸೆದು ಮಮತೆ ಇಲ್ಲದೆ ಪ್ರಾಣವನ್ನು ಎಳೆಯುತ್ತಿರೇ, ಪ್ರಾಣ ಎಳೆಯುತ್ತಿರಲು ವಿಮುಖನಾಗಿ ತಾನು ವ್ಯಥೆಯಿಂದ ಕೋಪಾಗ. ಹೋಗ ಮುಂದಾಗ ಅವ್ರು ಬಂದ್ರ ಅಂತಂದ್ರ ಹಿಂಗ್ ಸಂಗಟ ಹೋಗ್ಬಿಡ್ತೀವ, ನಾವು ಕೈ ಹಿಡ್ಕೊಂಡು ಹೋಗಂಗಿಲ್ಲ, ಈ ಕಡೆ ಮಾರಿ ಇರ್ತದ ನಾವು. ಒತ್ತಾಯದಿಂದ ಯಾರ ನಮ್ಮನ್ನ ಜಕ್ಕೊಂಡು ಹೊಂಟಾಗ ಹುಡುಗರು ಇವು ಸಾಲಿಗೆ ಹೊಂಟಿರ್ತಾವ ನೋಡಿ, ಹುಡುಗರು ಸಾಲಿಗೆ ಹೊಂಟಾಗ ಹೆಂಗಾಗ್ತದ, ಅಪ್ಪ ಹಿಂಗ ಜೋರ್ ಹಿಂಗ ಎಳ್ಕೊಂಡು ಹೊಂಟಿರ್ತಾನ, ಅದು ಅದು ಹುಡುಗ ಮಾರಿ ಅವನ ಕಡೆ ಮಾಡಿ ಅಳ್ತಿರ್ತದ, ಹೌದಾ? ಮಾರಿ ಅವನ ಕಡೆ ಮಾಡಿ ಅಳ್ತಿರ್ತದ, ಅವ್ವ ಅಂತ ಅಳ್ತಿರ್ತದ, ಅಪ್ಪ ಕಡೆ ಜಕ್ಕೊಂಡು ಹೊಂಟಿರ್ತದ. ಹಂಗ ಯಮದೂತರು ಎಳ್ಕೊಂಡು ಹೋಗ್ತಾರ. ಮನುಷ್ಯನ ಮನಸ್ಸು ಸಂಸಾರದ ಕಡೆ, ಮುಖ ಮುಖ ಸಂಸಾರದ ಕಡೆ ಇರ್ತದ. ಯಮದೂತರು ಬಾರಿಂದ ಟೈಮ್ ಆಯ್ತು, ಟೈಮ್ ಆಯ್ತು ಹೋಗೋಣ ಅಂತ ಹೇಳಿ ಎಳ್ಕೊಂಡು ಹೋಗ್ತಿರ್ತಾರೆ. ಅವಾಗ ಯಮನ ದೂತರು ಬಂದು ಪಾಶಗಳನ್ನು ಎಸೆದು ಮಮತೆ ಇಲ್ಲದೆ ಪ್ರಾಣ ಎಳೆಯುತ್ತಿರಲು ವಿಮುಖನಾಗಿ ತಾನು ವ್ಯಥೆಯಿಂದ ಪೋಪಾಗ, ವಿಮುಖನಾಗಿ ತಾನು ವ್ಯಥೆಯಿಂದ ಪೋಪಾಗ ಕಮಲಾಕ್ಷ ಕಮಲಾಕ್ಷ ಪುರಂದರ ವಿಠಲ, ಕಮಲಾಕ್ಷ ಪುರಂದರ ವಿಠಲ ನೀನಲ್ಲದೆ, ಕಮಲಾಕ್ಷ ಪುರಂದರ ವಿಠಲ ನೀನಲ್ಲದೆ ಮತ್ಯಾರು ಬರ್ತಾರೆ ಸಂಕಟ? ಭಗವಂತ ನಿನ್ನ ನಾಮ ಬಿಟ್ರೆ ಯಾವ್ದು ಸಂಕಟ ಬರ್ತದ? ಅದಕ್ಕೆ ಹೇಳ್ತಾರೆ, ಯಾರು ಸಂಗಡ ಬರೋದಿಲ್ಲ, ಇಲ್ಲ ಇಲ್ಲ, ಯಾರು ಸಂಗಡ ಬರೋದಿಲ್ಲ. ನಾರಾಯಣ ನಾಮ ನೆರೆ ಬರುವುದಲ್ಲದೆ, ನಾರಾಯಣ ನಾಮ ನೆರೆ ಬರುವುದಲ್ಲದೆ ಯಾರು ಸಂಗಡ ಬರುವುದಿಲ್ಲ, ಇಲ್ಲ, ಇಲ್ಲ. ಯಾರು ಸಂಗಡ ಬರಂಗಿಲ್ರಿ, ಯಾರ ಸಂಗಟ ಯಾರು ಹೋಗಂಗಿಲ್ಲ. ಈ ಸಂಪತ್ತು ಬರಂಗಿಲ್ಲ, ಅರಮನೆ ಬರೋದಿಲ್ಲ, ದುಡ್ಡು ಬರಂಗಿಲ್ಲ, ಬಂಗಾರ ಬರೋದಿಲ್ಲ, ಗಂಡ ಹೆಂಡತಿ ಮಕ್ಕಳು ಮಿತ್ರರು ಬಂಧು ಬಳಗದವರು ಯಾರು ಬರೋದಿಲ್ಲ. ಒಬ್ಬಂಟಿಯಾಗಿ ಹೋಗೋಕ್ಕಿಂತ ಮೊದಲ ಒಂದಿಷ್ಟು ಸಂಪತ್ತನ್ನು ತಗೊಂಡು ಹೋಗ್ಬೇಕಾಗ್ತದೆ. ಯಾವ ಸಂಪತ್ತು ಅಂದ್ರೆ ಭಗವಂತನ ನಾಮಸ್ಮರಣೆ. ನಾರಾಯಣ ನಾಮ ನೆರೆ ಬರುವುದಲ್ಲ. ನಾರಾಯಣ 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 ನಮಃ ಶಿವಾಯ ನಮಃ ಶಿವಾಯ ಅಂತಕ್ಕಂಥ ನಾಮಸ್ಮರಣೆಯ ಗಂಟು, ಭಕ್ತಿಯ ಗಂಟು ಜೊತೆಗೆ ಬರುವುದಲ್ಲದೆ ನಾವೇನು ಈ ಗಂಟು ಗಳಿಸಾಕತ್ತೀವಿ ಯಾವುದು ಜೊತೆಗೆ ಬರೋದಿಲ್ಲ ಅಂತ ಹೇಳಿ ದಾಸರು ಹೇಳ್ತಾರೆ. ಎಂಥ ಅದ್ಭುತವಾದ ಮಾತು.